ಇನ್ನೊಂದು ಐಟಮ್ ಇದೆ.
ತೋರಿಸ್ತಾ.
ಎಲ್ರಿಗೂ ನಮಸ್ಕಾರ, ನಾವು ನಿಮ್ಮ ಹಳ್ಳಿ ಅಣ್ಣ ತಮಾಸ್. ಇವತ್ತಿನ ಸ್ಪೆಷಲ್ ಬಂದು ಇವತ್ತು ಮಂಡ್ಯ style ಬೋಟಿ ಗೊಜ್ಜು ಮಾಡ್ತಾ ಇದ್ದೀವಿ. ಬೋಟಿ ಗೊಜ್ಜು ಜೊತೆಗೆ ಮುದ್ದೆ ಮಾಡ್ತಾ ಇದ್ದೀವಿ. ಸೂಪರ್ ಟೇಸ್ಟು, ಚೆನ್ನಾಗಿರ್ತದೆ. ಮಾಡೋಣ, ಚೆನ್ನಾಗಿ ತಿನ್ನೋಣ. ಮೊದಲು ಬೋಟಿನ ಕ್ಲೀನ್ ಮಾಡೋಕ್ಕೆ ಬೇಯಿಸ್ಕೋಬೇಕು. ಬೇಯಿಸ್ಕೊಳ್ಳೋಣ ಬನ್ನಿ.
ಕಟ್ ಮಾಡ್ಲಾ?
ಮಟನ್ ಸ್ಟಾಲಲ್ಲಿ ತಂದರೆ ನಾವು ಹಂಗಂಗೆ ಕಟ್ ಮಾಡಿ ಕೊಟ್ಬಿಡ್ತಾರೆ, ಅವ್ರು ಕ್ಲೀನ್ ಮಾಡೋದಿಲ್ಲ, ಏನೂ ಇಲ್ಲ. ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ ಅದನ್ನು ಮನೆಗೆ ತಂದು ನಾವೇ ಕ್ಲೀನ್ ಮಾಡ್ಕೊಂಡು ನಾವೇ ಮಾಡೋದ್ರಿಂದ ಹೆಲ್ದಿಯಾಗೂ ಇರ್ತದೆ, ಚೆನ್ನಾಗೂ ಇರ್ತದೆ, ಟೇಸ್ಟಾಗೂ ಇರ್ತದೆ. ಇದನ್ನು ಇನ್ನೊಂದು ಪೀಸ್ ಮಾಡು. ಚೆನ್ನಾಗಿ ಇದನ್ನು ಸೀಳ್ಬೇಕಿಲ್ಲ ಅಂದರೆ ಅದರೊಳಗಡೆ ಇರೋ ಕಸರೆ ಎಲ್ಲ ಹಂಗೆ ಉಳ್ಕೊತದೆ. ಹಂಗೆ ಅಲ್ಲೇ ಹಾಕೊಂಡು ಮಧ್ಯಕ್ಕೆ. ಕರಳು ಆಲ್ರೆಡಿ ಕ್ಲೀನ್ ಆಗೈತೆ, ಆದ್ರಿಂದ ಏನು ಇದನ್ನ ಮತ್ತೆ ತೊಳೆಯೋ ಅವಶ್ಯಕತೆ ಇಲ್ಲ. ಬೇಯಿಸ್ಕೊಂಡು ಆಮೇಲಿಂದ ನೀಟಾಗಿ ಕಟ್ ಮಾಡಿಕೊಂಡು ಆಮೇಲೆ ತೊಳ್ಕೊಂಡ್ರು ಆಗುತ್ತೆ.
ಆ ಕುಡು ಅಂತಂದ ಮನೆ ನುಂಗವ ಕಟ್ಟಿ.
ಇಲ್ಲ, ತಂದಿಲ್ಲ, ಇದೊಂದು ಮಾತ್ರ.
ಇನ್ನೊಂದು ಸರಿ ತರಿವೆ ದೊಡ್ಡದ.
ಸಾಕಿಷ್ಟೆ.
ಹಿಟ್ಟು ಮಾಡ್ಬೇಕಾ?
ಹಾಂ, ಮುದ್ದೆ ಇಟ್ಟು.
ಹಿಟ್ಟು ಮಾಡ್ಬೇಕಾ, ಅನ್ನ ಮಾಡ್ಬೇಕಾ? ಬರೀತಾ?
ಹಾಂ,
ಈಗ ಇದು ಬೆಂದೈತೆ, ಕ್ಲೀನ್ ಮಾಡ್ಕೊಳ್ಳೋದ ಬನ್ನಿ. ನೀಟಾಗಿ ಬರ್ತದೆ.
ಸುಟ್ಟೋಯ್ತಾದೆ ಕೈಯೆಲ್ಲ. ಸೂಪರ್, ಸಿಕ್ಕಾಪಟ್ಟೆ ಸುಡ್ತಾ ಇದೆ. ಯಾವುದು
ಓಪನ್ ಮಾಡ್ಬಿಡ್ತಾರೆ.
ಅದು ಹಂಗೆ ಅಡ್ಡಕ್ಕೆ ಹೋಗಿ.
ಏಯ್ ಏಯ್ ಏಯ್, ಬೇಕಡೆ ಬೇಕಡೆ.
ಚೆನ್ನಾಗಿ ತೊಳ್ಕೊಬೇಕು ಇದನ್ನ. 2-3 ಸತಿ ಚೆನ್ನಾಗಿ ತೊಳ್ಕೊಬೇಕು ಇದನ್ನ. ಇದೆಲ್ಲ ಕ್ಲೀನ್ ಆಗಿದೆ. ಇದನ್ನ ಈಗ ನಾವು ಒಲೆಯಲ್ಲಿ ಬೇಯಿಸ್ತೀನಿ ಅಂದ್ರೆ ಆಗೋದಿಲ್ಲ. ಇದನ್ನ ಒಂದು 5 ವಿಷಲ್ ಕುಕ್ಕರಲ್ಲಿ ಬೇಯಿಸ್ಕೊಂಡು ಆಮೇಲೆ ಬೋಟಿ ಗೊಜ್ಜು ಮಾಡಕ್ಕೆ ಇದು ಮಾಡ್ಕೋಬೇಕು. ಯಾವತ್ತೇ ಚೆನ್ನಾಗಿ
ಎಣ್ಣೆ.
ಎಳ್ಳ, ಹಸಿಮೆಣಸಿನ್ಕಾಯಿ, ಸಣ್ಣದಾಗಿ ಹಚ್ಚಿರೋ ಈರುಳ್ಳಿ, ಸೋಂಪಿನ ಕಾಳು, ಘಮ ಘಮ ಫ್ಲೇವರ್, ಕಲ್ಲುಪ್ಪು, ಈರುಳ್ಳಿ, ಸಾಂಬಾರ್ ಸೊಪ್ಪು, ಪುದೀನ ಹಾಕಿ ರುಬ್ಬಿರುವಂತ ಖಾರ, ನೆನೆ ಹಾಕಿರುವಂತ ಬಟಾಣಿ, ಟೊಮೆಟೊ ಸ್ವಲ್ಪನೇ ಹಾಕೊಳ್ಳೋಣ. ಅರಿಶಿನ ಪುಡಿ. ಬೋಟಿನ ನೀಟಾಗಿ ತೊಳ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀವಿ. ಇದು ಏನಾರು ಮನೇಲಿ ಮಾಡಬೇಕು ಅಂದ್ರೆ ಇದನ್ನ ಕುಕ್ಕರಲ್ಲೇ ಬೇಯಿಸ್ಕೋಬೇಕಾಗುತ್ತೆ. ತುಂಬಾ 1 ಅವರ್ ಬೇಯಿಸಾದ್ಮೇಲೆ ಚೆನ್ನಾಗಿ ಬೆಂದಿದೆ. ಈಗ ಇದನ್ನೀಗ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡು.
ಇನ್ನೊಂದು ಐಟಮ್ ಇದೆ. ಇದನ್ನ ಆಲ್ರೆಡಿ ಬೇಯಿಸಿ ಇಟ್ಕೊಂಡಿದ್ದು, ಈಗ ಅದನ್ನು ಮಿಕ್ಸ್ ಮಾಡ್ತಾ ಇದೀವಿ. ಧನಿಯಾ ಪುಡಿ ಮಿಕ್ಸ್ ಮಾಡಿ ಚೆನ್ನಾಗಿ. ಮಸಾಲ ತಿರ್ಗು. ನಾವಲ್ಲಿ ಕಾಯಿ ಖಾರಕ್ಕೆ ಖಾರದ ಪುಡಿ ಹಾಕಿರೋದ್ರಿಂದ ಇಲ್ಲಿ ಒಂದು ಸ್ವಲ್ಪನೇ ಹಾಕಬೇಕು. ಸ್ವಲ್ಪ ನೀರು. ಕಾಯಿ ಟೊಮೊಟೊ ಮತ್ತೆ ಕಡಲೆ ಹಾಕೊಂಡು ಮನೆ ಖಾರದ ಪುಡಿ ಹಾಕೊಂಡು ಆಡ್ಸಿರೋಂಥ ಖಾರ ಇದು. ಇದನ್ನ ಮಿಕ್ಸ್ ಹಾಕ್ತಾ ಇದೀವಿ. ಮಿಕ್ಸ್ ಮಾಡೋಕ್ಕೆ ಮಿಕ್ಸ್ ಮಾಡಿ. ಇದು ಮಟನ್ ಸಾರು ಖಾರದ ಪುಡಿ ಆಗಿರೋದ್ರಿಂದ ಬೇರೆ ಎಕ್ಸ್ಟ್ರಾ ಏನು ಖಾರದ ಪುಡಿ ಹಾಕೋ ಅವಶ್ಯಕತೆ ಇಲ್ಲ.
ತೋರಿಸ್ತಾ.
ಎಲ್ಲ ಚೆನ್ನಾಗಿ ಬೆಂದೈತೆ. ಈಗ ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇಳಿದ್ಬಿಡೋದ.
ಅದ್ರ ಮೇಲೆ ಅದನ್ನ ಉದ್ದಕ್ಕೆ ಮಾಡ್ಬಿಟ್ಟು ಬಿಡ್ಬೇಕಾಯ್ತು ನೀವು. ಉದ್ದಕ್ಕೆ ಹಾಕ್ಬಿಟ್ಟು.
ತಿಂತಾರೆ.
ಸಾಕು ಸಾಕು.
ನನಗೆ ಮತ್ತೆ ಹಾಕು, ತಕೊಂಬಂದು ಹಾಕೊಡ್ಬೇಕು ಸಕ್ಕಲಾಗಿ.
ಈಗ ಮಾಡಿರೋದು ನಮ್ಮದು ಬೋಟಿ ಗೊಜ್ಜು ಮುದ್ದೆಗೂ ಇದಕ್ಕೂ ಕಾಂಬಿನೇಷನ್ ಸೂಪರ್ ಆಗಿದೆ. ಮನೇಲಿ ಒಂದಪ್ಪ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ, ಚೆನ್ನಾಗೈತೆ. ನಮ್ಮ ಅವ್ವನು ತಾಯಿನೂ ಊಟ ಮಾಡ್ತಾ ಇದ್ದಾರೆ.
ಹೆಂಗಿದವ?
ಚೆನ್ನಾಗಿದೆ.
ಚಲ್.